ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಸಂಚಾರ ನಿಯಮಗಳನ್ನು ಉಲ್ಲಂಘಿಸುವ ಸವಾರರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿರುವ ಸಿರ್ಸಿ ಸಂಚಾರ ಪೊಲೀಸ್ ಠಾಣೆಯು ಗುರುವಾರ ವಿಶೇಷ ಕಾರ್ಯಾಚರಣೆಯನ್ನು ಹಮ್ಮಿಕೊಂಡಿತ್ತು. ಸಂಚಾರ ಪೊಲೀಸ್ ಠಾಣೆಯ ಪಿಎಸ್ಐ ದೇವೇಂದ್ರ ನಾಯ್ಕ್ ಎಂ ನೇತೃತ್ವದಲ್ಲಿ ನಡೆದ ಈ ಸ್ಪೆಷಲ್ ಡ್ರೈವ್ನಲ್ಲಿ ಸಂಚಾರ ನಿಯಮ ಉಲ್ಲಂಘಿಸಲ್ಪಟ್ಟಿದ್ದ ಒಟ್ಟು ನೂರ ಹತ್ತು ಪ್ರಕರಣಗಳನ್ನು ದಾಖಲಿಸಿ ಐವತ್ತೈದು ಸಾವಿರ ರೂಪಾಯಿ ದಂಡವನ್ನು ಸ್ಥಳದಲ್ಲೇ ವಿಧಿಸಲಾಗಿದೆ. ಸಿರ್ಸಿ ಸಂಚಾರ ಠಾಣೆಯ ಪಿಎಸ್ಐ ದೇವೇಂದ್ರ ನಾಯ್ಕ ಎಂ ಹಾಗೂ ಅವರ ತಂಡವು ಪ್ರಮುಖವಾಗಿ ಮೊಬೈಲ್ ಬಳಸುವುದು, ದೋಷಪೂರಿತ ಸೈಲೆನ್ಸರ್ ಅಳವಡಿಸುವುದು, ಹೆಲ್ಮೆಟ್ ಧರಿಸದೆ ಚಲಾಯಿಸುವುದು, ನಿರ್ಲಕ್ಷ್ಯ ಮತ್ತು ಅಪಾಯಕಾರಿ ಚಾಲನೆ ಹಾಗೂ ಮದ್ಯಪಾನ ಮಾಡಿ ವಾಹನ ಚಲಾಯಿಸುವವರ ಮೇಲೆ ಭಾರತೀಯ ಮೋಟಾರು ವಾಹನ ಕಾಯ್ದೆ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಿ ಸಂಚಾರ ನಿಯಮ ಬಗ್ಗೆ ಜಾಗೃತಿ ಮೂಡಿಸಿದರು. ಸಿರ್ಸಿ ಉಪವಿಭಾಗದ ಡಿವೈಎಸ್ಪಿ ಗೀತಾ ಪಾಟೀಲ್ ಮತ್ತು ವೃತ್ತ ನಿರೀಕ್ಷಕರಾದ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಾಚರಣೆ ನಡೆಯಿತು. ಪಿಎಸ್ಐ ದೇವೇಂದ್ರ ನಾಯ್ಕ್ ಎಂ, ಎಎಸ್ಐಗಳಾದ ಸಂತೋಷ್ ಸಿರ್ಸಿಕರ್ಡಿ ಹಾಗೂ ಇತರ ಸಿಬ್ಬಂದಿಗಳು ಭಾಗವಹಿಸಿದ್ದರು. ರಾಜ್ಯ ಸರ್ಕಾರವು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಗಣ್ಯರಿಗೆ ಈ ಬಾರಿ ನೀಡಲಾಗುವ ಪ್ರತಿಷ್ಠಿತ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಘೋಷಿಸಿದೆ. ಈ ವರ್ಷ ಯಕ್ಷಗಾನ ಕ್ಷೇತ್ರದಲ್ಲಿ ಸಲ್ಲಿಸಿದ ಮಹತ್ತರ ಸೇವೆಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಹಿರಿಯ ಯಕ್ಷಗಾನ ಭಾಗವತರು ಕೆಪಿ ಹೆಗಡೆ ಎಂದೇ ಪ್ರಸಿದ್ಧರಾದ ಶ್ರೀಕೃಷ್ಣ ಪರಮೇಶ್ವರ ಹೆಗಡೆಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರಕಟಿಸಲಾಗಿದೆ. ಸಿದ್ದಾಪುರ ತಾಲೂಕಿನ ಗೋಳಗೋಡಿನವರಾದ ಕೆಪಿ ಹೆಗಡೆಯವರು ಯಕ್ಷಗಾನದ ಪ್ರಮುಖ ಕಲಾ ಪ್ರಕಾರವಾದ ಬುಗುಡುತಿಟ್ಟಿನಲ್ಲಿ ಭಾಗವತಿಕೆ ಮೂಲಕ ಮನೆ ಮಾತಾಗಿದ್ದಾರೆ. ಇವರು ನೂರಾರು ಯಕ್ಷಗಾನ ಕಲಾವಿದರು ಹಾಗೂ ಭಾಗವತರನ್ನು ತರಬೇತುಗೊಳಿಸಿ ಸೃಷ್ಟಿ ಮಾಡಿದ ಕೀರ್ತಿಗೆ ಭಾಜನರಾಗಿದ್ದಾರೆ. ರಾಜ್ಯದ ಅನೇಕ ಯಕ್ಷಗಾನ ಕಲಾವಿದರಿಗೆ ಗುರುಗಳಾಗಿದ್ದು ದ್ರೋಣಾಚಾರ್ಯ ಎಂದೇ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಕೆಪಿ ಹೆಗಡೆಯವರಿಗೆ ಈ ಹಿಂದೆ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಸಿರ್ಸಿ, ಕೋಟ, ಹೊರನಾಡು, ಬಸ್ರೂರು, ಹಂಗಾರಕಟ್ಟೆ ಯಕ್ಷಗಾನ ಕೇಂದ್ರಗಳಿಂದ ಗೌರವ ಸನ್ಮಾನಗಳು ಸಂದಿವೆ. ಇದೀಗ ರಾಜ್ಯೋತ್ಸವದ ಪ್ರಶಸ್ತಿಯ ಗರಿ ಇವರ ಮುಡಿಗೆ ಏರಿದೆ.
ನನಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದು ತುಂಬ ಖುಷಿಯಾಯಿತು. ಹೀಗೆ ಇನ್ನು ಹಲವಾರು ಕಲಾವಿದರಿಗೆ ಇಂತಹ ಪ್ರಶಸ್ತಿ ಸಿಕ್ಕಲಿ ಅಂತ ನನ್ನ ಹಾರೈಕೆ. ನನ್ನ ಹತ್ರ ಕಲಿತಂಥ ವಿದ್ಯಾರ್ಥಿಗಳು ತುಂಬ ಜನ ಇದ್ದ, ಅವರಿಗೂ ಮುಂದೆ ಇಂತಹ ಪ್ರಶಸ್ತಿ ಸಿಕ್ಕಿ ಯಕ್ಷಗಾನವನ್ನು ಉಳಿಸೋದ್ರ ಬಗ್ಗೆ ಎಲ್ಲರೂ ಪ್ರಯತ್ನ ಮಾಡಲಿ, ಯಕ್ಷಗಾನ ಉಳೀಲಿ ಬೆಳೀಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನನ್ನ ನಲವತ್ತು ವರ್ಷದ ನನ್ನ ಪ್ರಯತ್ನ ಇದು ನನಗೆ ಪ್ರತಿಫಲ ಕೊಡ್ತು ಅಂತ ನಾನು ತುಂಬ ಖುಷಿ ಪಟ್ಟಿದ್ದೇನೆ. ಅಲ್ಲದೆ ಇನ್ನೂ ತೆರೆಮರೆಯಲ್ಲಿ ತುಂಬ ಕಲಾವಿದರಿದ್ದ ಅವಕ್ಕೂ ಮುಂದೆ ಈ ಪ್ರಶಸ್ತಿ ಸಿಕ್ಕಲಿ ಅಂತ ನನ್ನ ಹಾರೈಕೆ. ಇಷ್ಟೇ ಅಲ್ಲ, ಸರ್ಕಾರದವರು ಇಂಥ ಕಲಾವಿದರನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ವರ್ಷಾದ ಮೇಲೆ ಎಲ್ಲರಿಗೂ ಕಷ್ಟ ಆಗತ್ತೆ. ಮುಂಚಿನ ಕಲಾವಿದರು ಇಂತಹ ಸಂಭಾವನೆ ಹಣವನ್ನು ಯಾರೂ ಪಡೀಲಿಲ್ಲ. ಹಾಗಾಗಿ ಸರ್ಕಾರದವರು ಇದರ ಬಗ್ಗೆ ಹೆಚ್ಚಿನ ಗಮನ ವಹಿಸಿ ಎಲ್ಲ ಕಲಾವಿದರಿಗೂ ಇಂಥ ಪ್ರೋತ್ಸಾಹವನ್ನು ಕೊಡಲಿ ಅಂತ ನಾನು ಹಾರೈಕೊಂಡು ಹಾರೈಕೆ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ Shri Marikamba D T H, Raj complex, opposite Bharat Gas, Kumta road, Sirsi. Mobile number nine five nine one eight double seven zero double two.
ಸಾರ್ವಜನಿಕ ಬಸ್ ತಂಗುದಾಣ ನಿರ್ಮಾಣಕ್ಕೂ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ತೊಂದರೆ ನೀಡುತ್ತಿದ್ದಾರೆ ಎನ್ನುವ ಆರೋಪ ಸಿರ್ಸಿ ತಾಲೂಕಿನ ಕಾನ್ಗೋಡಿನ ಗ್ರಾಮಸ್ಥರಿಂದ ಕೇಳಿಬಂದಿದೆ. ಜನರ ಸ್ವಂತ ಹಣದಲ್ಲಿ ತಂಗುದಾಣ ನಿರ್ಮಾಣ ಮಾಡಿದರೂ ಯಾವುದೋ ದುರುದ್ದೇಶಕ್ಕೆ ಡಿಆರ್ಎಫ್ಒ ವಿಟಿ ನಾಯ್ಕ್ ಹತ್ತಾರು ಜನರಿಗೆ ಕಿರುಕುಳ ನೀಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ತಾಲೂಕಿನ ಕಾನ್ಗೋಡು ಗ್ರಾಮ ಪಂಚಾಯಿತಿ ಸಮೀಪದಲ್ಲಿ ಸಿರ್ಸಿ ಕಡೆಯಿಂದ ಸಿದ್ದಾಪುರ ಭಾಗಕ್ಕೆ ತೆರಳುವ ಪ್ರಯಾಣಿಕರಿಗೆ ಯಾವುದೇ ತಂಗುದಾಣದ ವ್ಯವಸ್ಥೆ ಇರಲಿಲ್ಲ. ಬಿಸಿಲು ಮಳೆ ಎನ್ನದೆ ರಸ್ತೆಯಲ್ಲೇ ಕಾಯಬೇಕಾದ ಪರಿಸ್ಥಿತಿ ಇತ್ತು. ಕಾರಣ ಗ್ರಾಮಸ್ಥರೇ ಮುಂದಾಗಿ ಬಸ್ ತಂಗುದಾಣ ನಿರ್ಮಾಣಕ್ಕೆ ಮುಂದಾಗಿದ್ದು, ಅದರಲ್ಲೂ ಅರಣ್ಯ ಇಲಾಖೆ ಸಿಬ್ಬಂದಿಗಳು ತೊಂದರೆ ನೀಡಿ ಪೌರುಷ ಮೆರೆದಿದ್ದಾರೆ ಎನ್ನಲಾಗಿದೆ.
ನಾನು ಸುರೇಶ್ ನಾಯ್ಕ್ ಕಾನ್ಗೋಡು ಅಂತೇಳಿ, ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ. ಇಲ್ಲಿ ನಮ್ಮೂರಿನಲ್ಲಿ ಸಿರ್ಸಿಯಿಂದ ಸಿದ್ದಾಪುರ ಕಡೆ ಹೋಗುವಂಥ ಬಸ್ಸನ್ನು ಕಾಯ್ಲಿಕೆಯಲ್ಲಿ ತಂಗುದಾಣ ನಿರ್ಮಾಣ ಮಾಡಲಿಕ್ಕಾಗಿ ಪ್ರಾರಂಭ ಮಾಡಿದ್ವಿ. ಈ ಮೊದಲು ಅದಕ್ಕೆ ಒಂದು ಕಾ ತಾತ್ಕಾಲಿಕ ಶೆಡ್ಡನ್ನು ನಾವೇ ನಿರ್ಮಾಣ ಮಾಡ್ಕೊಂಡಿದ್ವಿ. ಆದರೆ ಅದು ಮಳೆಗಾಲದಲ್ಲಿ ಬಿದ್ದೋಯಿತು. ಅನಿವಾರ್ಯ ಕಾರಣದಿಂದಲ ಈಗ ನಾವೊಂದು ಇನ್ನೊಂದು ಶೆಡ್ಡನ್ನು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಯಾವುದೇ ಸಹಾಯಧನವಿಲ್ಲದೆ, ಸರ್ಕಾರಿ ಸಹಾಯಧನವಿಲ್ಲದೆ ನಾವು ಊರಿನ ಎಲ್ಲರ ಸಹಕಾರದಿಂದ ಒಂದು ನಿರ್ಮಾಣ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ತಕರಾರು ಮಾಡಿದರು, ಅಂದರೆ ಫಾರೆಸ್ಟ್ ಅಂಡರ್ ಬರ್ತದೆ ಇದು ಅಂತೇಳಿ. ಅದ ನಂತರ ನಾವು ಇದನ್ನು ಮಧ್ಯ ರಸ್ತೆಯಿಂದ ಇಪ್ಪತ್ತೊಂದು ಮೀಟರಿನ ಒಳಗಿದ್ರೆ ಇದು ಫಾರೆಸ್ಟ್ ಅಲ್ಲ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿತ್ತು. ಆದ್ದರಿಂದ ಅದನ್ನು ಇಪ್ಪತ್ತೊಂದು ಮೀಟರ್ ಒಳಗೆ, ಇನ್ನು ಹನ್ನೆರಡು ಮೀಟರ್ ಒಳಗೆ ಇದೆ ನಮ್ಮ ಬಸ್ ಸ್ಟ್ಯಾಂಡು. ಆ್ಯಕ್ಚುಲಿ ಫಾರೆಸ್ಟಿಗೆ ಅದು ಬರೋದಿಲ್ಲ, ಪಿ ಡಬ್ಲ್ಯೂ ಡಿ ಸಂಬಂಧಪಡಿಸಿದ ಅಂತ ನಮಗೆ ನಮ್ಮ ಅನಿಸಿಕೆ ಇರ್ಬೋದು. ಆದ್ದರಿಂದ ನಮಗೆ ಇದನ್ನು ತಕರಾರು ಮಾಡಲಿಕ್ಕೆ ಫಾರೆಸ್ಟ್ನವರಿಗೆ ಹಕ್ಕಿಲ್ಲ. ಆದರೂ ಕೂಡ ಅವರು ಬಂದು ನಾವು ಇದನ್ನು ತಡಿಲಿಕ್ಕೆ ಪ್ರಯತ್ನ ಮಾಡಿದರು. ನಾವು ಸಾರ್ವಜನಿಕರೆಲ್ಲ ಸೇರಿ ಇದನ್ನು ನಾವು ಬಿಡೋದಿಲ್ಲ, ನಾವು ಕಟ್ಟೆ ಕಟ್ತೇವೆ, ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಅನ್ನೋ ಒಂದು ಕಾರಣದಿಂದ ಇದನ್ನು ಕಟ್ತಾ ಇದ್ದೇವೆ. ಈಗ ಸಂಪೂರ್ಣಗೊಳ್ತಾ ಇದೆ. ಇದಕ್ಕೆ ನಮ್ಮ ಎಲ್ಲ ಸಾರ್ವಜನಿಕರ ಸಹಕಾರನೂ ಇದೆ ಇದಕ್ಕೆ. ಆದ್ದರಿಂದ ಇದು ವೈಯಕ್ತಿಕ ಯಾರದ್ದೇ ವೈಯಕ್ತಿಕ ಅಲ್ಲ, ಸಾರ್ವಜನಿಕರಾಗಿಂದ ಸಾರ್ವಜನಿಕರಾಗಿ ಮಾಡ್ತಾ ಇರುವಂಥ ಬಸ್ ನಿಲ್ದಾಣ ಇದು. ಈ ಜಾಗಕ್ಕೆ ಬಂದು ನಿಂತ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಆಗ್ತದೆ ಅನ್ನೋದು ಆ ಸಾರ್ವಜನಿಕರಿಗೆ ಗೊತ್ತಾಗ್ತದೆ. ಸಿದ್ದಾಪುರ ಕಡೆ ಹೋಗೋರಿಗೆ ಇದು ಕರ್ವಿಂಗ್ ಆಗಿದ್ರಿಂದ ಸಿದ್ದಾಪುರ ಕಡೆ ಹೋಗುವಂಥ ಬಸ್ಸನ್ನು ಹತ್ತಲಿಕ್ಕೆ ಇಲ್ಲಿಯ ಪ್ರಯಾಣಿಕರಿಗೆ ತುಂಬ ತೊಂದರೆ ಆಗ್ತದೆ. ಆ ಕಡೆಯಿಂದ ಬಂದು ನಿಂತ್ಕೊಳ್ಬೇಕು, ಇಲ್ಲ ಬಿಸಿಲು ಮಳೆಯಲ್ಲಿ ಬಸ್ ಕಾಯೋದು ಕಷ್ಟ ಆಗ್ತದೆ. ಆದ್ರಿಂದ ಇದು ನಿರ್ಮಾಣ ಮಾಡ್ತಾ ಇದ್ದೇವೆ. ಇದಕ್ಕೆ ಎಲ್ಲರದ್ದು ಅಂದ್ರೆ ಲೋಕಲ್ ಯಾರಿಗೂ ನಮಗೆ ಆ ಕಾಣಬಾರದ ಕೈಗಳು ಇದಕ್ಕೇನು ತಕರಾರು ಮಾಡಿ ಬಿಟ್ರೆ, ಇಲ್ಲಾಂದ್ರೆ ಎಲ್ಲರಿಗೂ ಇದು ಅವಶ್ಯಕತೆ ಇದೆ ಅಂತ ಹೇಳಿ ನಮ್ಮ ಭಾವನೆ.
ನಾ ಭಾಸ್ಕರ್ ರಾಮ ದೇಶಭಂಡಾರಿ ಅಂತ ಗ್ರಾಮ ಪಂಚಾಯತಿ ಮೆಂಬರು, ಇದೇ ವಾರ್ಡಿನ ಮೆಂಬರು. ಇಲ್ಲೊಂದು ಬಸ್ ಸ್ಟಾಪ್ ಇದೆ. ಇಲ್ಲಿಂದ ಪಕ್ಕ ಸಿರ್ಸಿ ಹೋಗೋರಿಗೆ ಅನುಕೂಲವಾಗಿ ಬಸ್ ಸ್ಟಾಪ್ ಇದೆ. ಸಿರ್ಸಿಯಿಂದ ಸಿದ್ದಾಪುರಕ್ಕೆ ಹೋಗೋರಿಗೆ ಅನುಕೂಲವಾಗಿ ಬಸ್ ಸ್ಟಾಪ್ ಇಲ್ಲ. ಇಲ್ಲಿ ರೋಡ್ ಅಗಲ ಇದ್ದಿದ್ದರಿಂದ ಜನ ಎಲ್ಲ ಇಲ್ಲಿ ರೋಡ್ ಸೈಡಿಗೆ ಬಿಸಿಲಲ್ಲಿ ಮಳೆಯಲ್ಲಿ ನಿಲ್ತಿದ್ರು. ನಾವೊಂದು ತಾತ್ಕಾಲಿಕವಾಗಿ ಒಂದು ಶೆಡ್ಡನ್ನು ನಿರ್ಮಿಸಾಗಿತ್ತು. ಹೊಗೆ ಗೀಗೆ ಹಾಕಿ ಅದಕ್ಕೆ ದಬ್ಬೆ ಇದು ಹಾಕಿ ನಮ್ಮ ನ್ಯಾಚುರಲ್ ಆಗಿ ಒಂದು ಶೆಡ್ ನಿರ್ಮಿಸಿದ್ರು. ಮಳೆಗಾಲದಲ್ಲಿ ಮುರ್ಕ ಬಿದ್ದೋಯ್ತು. ನಮಗೊಂದು ಶೆಡ್ ಮಾಡಬೇಕು, ಹೆಂಗೆ ಮಾಡಬೇಕು ಹೆಂಗೆ ಮಾಡಬೇಕು ಅಂದರು. ಅದಕ್ಕೊಂದು ನಾಲ್ಕು ಜನ ನಾ ಏನಾರು ಕೊಡ್ತೆ ನಾ ಏನಾರು ಕೊಡ್ತೆ, ಇಲ್ಲಿ ಓಡಾಡೋ ಜನನೇ ನಮಗೆ ಸಹಾಯ ಮಾಡ್ಲಿಕ್ಕೆ ಬಂದರು. ನಾವೊಂದು ತಾತ್ಕಾಲಿಕವಾಗಿ ಒಂದು ಶೆಡ್ಡನ್ನು ನಿರ್ಮಾಣ ಮಾಡಲಿಕ್ಕೆ ಶುರು ಮಾಡ್ಕೊಂಡ್ವಿ. ಶುರು ಮಾಡ್ಕೊಂಡ ನಂತರ ನಮಗೆ ಫಾರೆಸ್ಟ್ನವ್ರು ಸ್ವಲ್ಪ ಸಮಸ್ಯೆ ಕೊಟ್ಟರು. ಇದು ಹಂಗೆ ಕಟ್ಲಿಕ್ಕೆ ಬರೋದಿಲ್ಲ, ಹಿಂಗೆ ಕಟ್ಲಿಕ್ಕೆ ಬರೋದಿಲ್ಲ. ಅವ್ರಿಗೆ ತಿಳಿಸಿ ಹೇಳಿದ್ರು ಒಪ್ಕೊಳ್ಳಿಕ್ಕೆ ತಯಾರಿಲ್ಲಾಗಿತ್ತು. ನಾವು ಗ್ರಾಮ ಪಂಚಾಯತಿಯಲ್ಲೂ ಅದಕ್ಕೊಂದು ठराव ಮಾಡ್ಕೊಂಡಾಯ್ತು. ಅಂದ್ರೆ ನಾವು ಹಿಂಗೆ ಸಮಸ್ಯೆ ಇದೆ ನಮ್ಗೆ ಎಲ್ಲ ಊರವ್ರದ್ದೆಲ್ಲ ಸಹಿ ಹಾಕಿ ಒಂದು ಅರ್ಜಿ ಕೊಟ್ಟು ठರಾವು ಆಗಿದೆ. ಈಗ ಒಂದು ನಿರ್ಮಿಸ್ತಾ ಇದ್ದೇವೆ. ಮುಕ್ಕಾಲು ಮುಗಿಯುವಂಥ ಹಂತಕ್ಕೆ ಬಂದಿದೆ ಈಗ.
ಜನರಿಗೆ ಹಂಗೇಳಿ ಯಾರಿಗೂ ಇದರಿಂದ ಅನಾನುಕೂಲ ಅಂತೂ ಇಲ್ಲ, ಎಲ್ಲರಿಗೂ ಉಪಯೋಗ ಆಗುವಂಥದ್ದೇ. ಮಳೆಗಾಲ ಆಗಲಿ ಬೇಸಿಗೆಗಾಲ ಆಗಲಿ ಯಾರಿಗ ಯಾವ ಸಂದರ್ಭದಲ್ಲಾದರೂ ಇಲ್ಲಿ ರೋಡ್ ಕ್ರಾಸ್ ಮಾಡ್ಲಿಕ್ಕಂತೂ ಸಾಧ್ಯನೇ ಇಲ್ಲ. ಈ ಸಿರ್ಸಿ ಸಿದ್ದಾಪುರ ರೋಡ್ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅಂಥದ್ರೊಳಗೆ ಈಗ ನಮಗೂ ಈ ಕಡೆ ಒಂದು ಇದ್ದಿದ್ದಕ್ಕೆ ಸಿದ್ದಾಪುರ ಕಡೆ ಹೋಗೋರಿಗೆ ಅಂತೂ ಭಾರಿ ಅನುಕೂಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.